ಬಂದಾನೆ.
ಹ್ಮ್.
ಇವಾಗ ಟೋಟಲ್ ಬಂದು ಇವಾಗ ನಂದೆಲ್ಲ ಖರ್ಚು ತೆಗೆದು ತಿಂಗಳಿಗೆ ಒಂದೊಂದು ಲಕ್ಷ ಉಳಿಸ್ತಾನೆ, ಒಂದೊಂದು ಲಕ್ಷ ಉಳಿಸ್ತಾನೆ
ತಿಂಗಳಿಗೆ.
ಖರ್ಚು ಹೋಗಿ.
ಹಾ.
ಎಲ್ಲ ಖರ್ಚು.
ಹ್ಮ್.
ಇದು ಹ್ಯೂಮಿಡಿಫೈರ್ ಅಂತ ಹೇಳಿ ಇದೇನ್ ಮಾಡ್ತದ್ರೆ, ಈಗ ಈ ಕಡೆ ಹೋಗ್ಬೋದು ನೀವು, ಕುಮಟಾ ಕಾರವಾರ ಕಡೆ ಹೋಗ್ತಿರ್ ಗೊತ್ತಾ, ಅವಾಗ ಒಂದ್ ವೆದರ್ ಬರ್ತದ, ಫುಲ್ ಗಾಳಿ ಇರ್ತದ.
ಹಾ.
ಆದ್ರೆ ಏನೈತಿ, ಫುಲ್ ಜಳ ಹೋಯ್ತಿರ್ತದ, ಮೈ ತುಂಬಾ ಬೆವ್ರು ಬರ್ತದ, ಆದ್ರೆ ಒಣಗಂಗಿಲ್ಲ, ಅದು ಬರೀ ತಂಪ್ ತಂಪ್ ಬರ್ತದ.
ಒಣಗಂಗಿಲ್ಲ.
ಆ ವೆದರ್ ಕ್ರಿಯೇಟ್ ಮಾಡಕ್ ಈ ಮಷೀನ್. ಇಲ್ಲಿ ನೋಡ್ಬೋದು ಮಷೀನ್ಗಳು.
ಹ್ಮ್.
ಈ ತರ ಇದು ಪಿನೆಟ್ಸ್ ಬರೋದು ನಿಮಗೆ ಈ ತರ ಬರ್ತದೆ,
ಹ್ಮ್.
ಈ ತರ ಪಿನೆಟ್ಸ್. ಇದು ಹಾರ್ವೆಸ್ಟಿಗೆ ಬಂದಿರೋಂಥದ್ದು ಪೀನಟ್ಸ್. ಹಾ,
ಹ್ಮ್.
ಈ ಥರ ಸ್ಟಾರ್ಟ್ ಆಗುತ್ತೆ, ಈ ಥರ ಸ್ಟಾರ್ಟ್ ಆಗುತ್ತೆ. ಇದು ಒಂದನೇ ದಿನ, ಇದು ಒಂದನೇ ದಿನ, ಎರಡನೇ ದಿನ, ಇದು ಇದು ಮೂರನೇ ದಿನ.
ಹಾ. ಹಾ.
ಅದೇನು ಕಾಣುತ್ತೆ ಮೂರನೇ ದಿನ. ಇದು
ಹ್ಮ್.
ಈ ಸೈಜಿಗೆ ಬಂದ ಹಾರ್ವೆಸ್ಟ್
ಹ್ಮ್.
ಹಾರ್ವೆಸ್ಟ್ ಈ ಸೈಜಿಗೆ. ಇದು ನಾಳೆ ಟ್ರೈನರ್ಸಿಗೆ ಕೊಡಕ್ ಬೇಕು ಊಟಕ್ಕೆ ಅಂತ ಬಿಟ್ಟಿರೋದು, ಹಾರ್ವೆಸ್ಟ್ ಮಾಡಿಲ್ಲ,
ಹ್ಮ್. ಹ್ಮ್.
ಇವತ್ತು ಹಾರ್ವೆಸ್ಟ್ ಮಾಡಿಲ್ಲ. ಈ ತರ ಇದು ಸ್ವಲ್ಪ ದೊಡ್ಡ ಸೈಜ್ ಇದೆ, ಈ ಸೈಜಿಗೆ ಬರಬಾರ್ದು.
ಯಾವ ಸೈಜ್ ರೀ?
ಹ್ಮ್ ಈ ಸೈಜಿಗೆ ಬಂದ್ರೆ ಶೆಲ್ಫ್ ಲೈಫ್ ಕಡಿಮೆ ಆಗುತ್ತೆ, ಇದು ಇಡಕ್ ಬರಲ್ಲ, ಜಾಸ್ತಿ ದಿನ ಬಾಳಿಕೆ ಬರಲ್ಲ.
ಹಾ ಹಾ.
ಈ ತರ ಮೂರು ನಾಲ್ಕು ದಿನ ಇಡ್ಬೋದು, ಒಂದ್ ದಿನ ಅಷ್ಟೇ ಇದು.
ಹ್ಮ್.
ಈ ತರ ಇದು ಸೈಜ್ ಬಂದು ಐವತ್ತು ಇಪ್ಪತ್ತೈದು ಐತ್ರಿ, ಐವತ್ತು ಇಪ್ಪತ್ತೈದು.
ಐವತ್ತು ಇಪ್ಪತ್ತೈದು.
ದನ ಶೆಡ್ ಇದೆ ಆಕ್ಚುಲಿ ಅಂತಂದ್ರೆ ನಾನು ಇದು ನೋಡ್ಬೋದು ನೀವು ಕೊಟ್ಟಿದ್ದು ದನ ಶೆಡ್ ಇದೆ ಆಕ್ಚುಲಿ.
ಹಾ ಹಾ.
ಕ್ವಾಲಿಟಿ ಕಾಣ್ತದಲ್ಲ
ಹ್ಮ್. ಹೌದು.
ದನ ಶೆಡ್ನ ಸ್ಟಾರ್ಟ್ ಮಾಡಿದ್ದು, ಇದೆಲ್ಲ ಸ್ಟಾರ್ಟ್ ಮಾಡಿದ್ದಲ್ಲ, ಆ ಕಡೆ ಶೆಡ್ನ ಸ್ಟಾರ್ಟ್ ಮಾಡಿದ್ದು ಮೂಲೆ ಆ ಕಡೆ ಶೆಡ್ನ ಒಂದು ತಾಡ್ಪಲ್ ಕಟ್ಟಿ.
ಸರ್, ಇದು ಪ್ಯಾನ್.
ಇದು ಹ್ಯೂಮಿಡಿಫೈರ್ ಅಂತ ಹೇಳಿ ಇದೇನ್ ಮಾಡ್ತದ್ರೆ, ಈಗ ಈ ಕಡೆ ಹೋಗ್ಬೋದು ನೀವು, ಕುಮಟಾ ಕಾರವಾರ ಕಡೆ ಹೋಗ್ತಿರ್ ಗೊತ್ತಾ, ಅವಾಗ ಒಂದ್ ವೆದರ್ ಬರ್ತದ, ಫುಲ್ ಗಾಳಿ ಇರ್ತದ.
ಹಾ.
ಆದ್ರೆ ಏನೈತಿ, ಫುಲ್ ಜಳ ಹೋಯ್ತಿರ್ತದ, ಮೈ ತುಂಬಾ ಬೆವ್ರು ಬರ್ತದ, ಆದ್ರೆ ಒಣಗಂಗಿಲ್ಲ, ಅದು ಬರೀ ತಂಪ್ ತಂಪ್ ಬರ್ತದ.
ಒಣಗಂಗಿಲ್ಲ.
ಆ ವೆದರ್ ಕ್ರಿಯೇಟ್ ಮಾಡಕ್ ಈ ಮಷೀನ್. ಇದನ್ನ ಹಾಕಿ ಒಂದ್ ಎರಡು ತಿಂಗಳಾಯ್ತು ಸರ್.
ಹಾ.
ಇದು ಸ್ಟಾರ್ಟಿಂಗ್ ಇರ್ಲಿಲ್ಲ ನಮ್ಗೆ, ಇದು ಇಲ್ಲ, ಈ ಮಷೀನ್ ಇರ್ಲಿಲ್ಲ.
ಅದನ್ನ ಕೇಳಿದ್ರಿ ನನಗೆ ಮತ್ತ. ಹಾ.
ಪಂಪ್ ಪಂಪ್ ಆ ಪಂಪಲ್ಲೇ ಮೇಂಟೈನ್ ಮಾಡ್ತೀನಿ ನಾನು.
ಹಾ ಹಾ. ಹಾ.
ಆ ಪಂಪ್ ಒಂದು ಬೂಟ್ ಕೊಟ್ಟು ಹಿಂಗ್ ಮೇಲೆ ಪೈಪ್ ಹಾಕ್ಬಿಟ್ಟು ಆ ಪಂಪಿನ ಏನಾದ್ರು ಗಂಟು ಹೋಗಿದೆ, ಸಣ್ಣ ಫಾಗರ್ ಬರ್ತಾವಲ್ಲ, ಮೈಕ್ರೋ ಫಾಗರ್, ಗಾಡಿ ನಿಮ್ಗೆಲ್ಲ ಹಾಕಿರ್ತಾರಲ್ಲ ಫಾಗರ್ಗಳು, ಬರೀ ಪುಸ್ತಕ ನೀರು ಹೊಡಿತಾವ ಅಂತ ಬೂಟಿಗೆ ಅದನ್ನ ಹದಿನಾರು ಫಾಗರ್ ನಡೀತಿದ್ವು, ಡಬಲ್ ಮೋಟರ್ ಪಂಪ್ ಅದು ಒಂದು ಹದಿನಾರು ಫಾಗರ್ ನಡೀತಿದ್ವು.
ಹಾ ಹಾ. ಹ್ಮ್.
ಅದನ್ನೇ ಮೇಂಟೈನ್ ಮಾಡ್ತಿದ್ದೆ ನಾನು ಟಾಪ್.
ಹ್ಮ್.
ಬರ್ತಾ ಬರ್ತಾ ಡೆವಲಪ್ಮೆಂಟ್ ಮಾಡ್ಕೊಂಡು ಬಂದಿದ್ದೆ,
ಇಲ್ಲೇ ಲಾಭ ಮಾಡೋದು, ಇಲ್ಲೇ ಇದಕ್ಕೆ ಇನ್ವೆಸ್ಟ್ ಮಾಡೋದು,
ಇಲ್ಲ ಹಾಕುದಿಲ್ಲ, ಆ ಥರ ಮಾಡ್ಕೊಂಡ್ ಬಂದಾನೆ.
ಹ್ಮ್.
ಇವಾಗ ಟೋಟಲ್ ಬಂದು ಇವಾಗ ನಂದೆಲ್ಲ ಖರ್ಚು ತೆಗೆದು ತಿಂಗಳಿಗೆ ಒಂದೊಂದು ಲಕ್ಷ ಉಳಿಸ್ತಾನೆ, ಒಂದೊಂದು ಲಕ್ಷ ಉಳಿಸ್ತಾನೆ
ತಿಂಗಳಿಗೆ.
ಖರ್ಚು ಹೋಗಿ.
ಹಾ.
ಎಲ್ಲ ಖರ್ಚು ತೆಗೆದು.
ಹ್ಮ್.
ಯಾವಾಗ ಉಳಿಸ್ತಾನೆ? ಮೂರು ಜನ ಕೆಲಸ
ಹಾ.
ತಾಳ್ಮೆಯಿಂದ ಇಲ್ಲಿ ತನಕ ಮಾಡ್ಕೊತ ಬಂದಿರ ಅಂದ್ರೆ ಇಲ್ಲಿ ಈ ಮಟ್ಟಕ್ಕೆ ಬಂದಿರಿ.
ಬಂದೇನಂತೇಳಿ. ಮತ್ ನಾನೇನ್ರ ಹಂಗ ಮಾಡಿದ್ದೆ, ನಾನು ಹೇಳ್ದೆ ಎರಡು ತಿಂಗಳು ನನ್ನ ದವಾಖಾನೆ ಬಿದ್ದಿದ್ದೆ ಅಂತ ಹೇಳಿ.
ಕೈ ಸುಟ್ಕೊಂಡ ಬೇಡಪ್ಪ ಅಂತ ಹೇಳಿ ಬಿಟ್ಟು ಬಿಡೋದಾಗಿತ್ತು.
ಎರಡು ತಿಂಗಳು ಅವಾಗ ಬಿಟ್ಟಿದ್ದ, ನನ್ ಗ್ಯಾಪ್ ಆಗಿತ್ತಲ್ಲ, ಅವಾಗ ಬಿಟ್ಟಿದ್ದ ಬಿಟ್ಟ ಹೋಗಿತ್ತು ಅದು.
ಹ್ಮ್.
ಹ್ಮ್.
ಬಿಟ್ಟು ಬಿಟ್ಟು ಹೋಗಿತ್ತು. ಅದನ್ನ ಮತ್ತೆ ಏನೋ ಮಾಡಿ ಇದ್ರೊಳಗೆ ಏನಾರ ಒಂದು ಸಾಧನೆ ಮಾಡ್ಬೇಕಂತ ಹೇಳಿ ಮುಂದುವರ್ಸಿದಿರಿ.
ಅವಾಗ ಬಿಟ್ರೆ ಬಿಟ್ಟ ಹೋಗಿತ್ತು, ಅದು ಮಾಡಕ್ಕೋದಿಲ್ಲ ನಾನು. ಆ ವಿಚಾರ ಇಟ್ಕೊಂಡು ಬಂದೇನ್ರಿ. ಹೌದು, ಇಲ್ಲಿ ಟೆಂಪರೇಚರ್ ಮೆಜರ್ ಅಲ್ಲ ನೋಡ್ಬೋದು, ಟೆಂಪರೇಚರ್ ಮೆಜರ್ ಅಲ್ಲಿ ಕಂಬದ ಮೇಲೆ.
ಹ್ಮ್.
ಆ ಥರ ನೋಡ್ಬೋದು, ಇಪ್ಪತ್ತೇಳು ಎಂಬತ್ತೊಂಬತ್ತು ಕೆಳಗಿಂದ ಹ್ಯುಮಿಡಿಟಿ, ಮೇಲಿಂದ ಟೆಂಪ್ರೇಚರ್.
ಎಂಬತ್ತು. ಹಾಂ.
ಲಾಸ್ಟ್ ಬರೋದು ಇಪ್ಪತ್ತೊಂಬತ್ತರ ತನಕ ಬರ್ತದೆ. ಇಪ್ಪತ್ತೊಂಬತ್ತರ ಮೇಲೆ ಹೋಗ್ಸೋಣ ನಾವು.
ಹ್ಞೂ. ಹಾಂ.
ಕೆಳಗಡೆ ಹ್ಯುಮಿಡಿಟಿ, ಮೇಲಿನ ಟೆಂಪ್ರೇಚರ್. ಇದನ್ನ ಶೀಲ್ ಹಾಕ್ತೀನಿ ಅಂದ್ರೆ, ಈ ಶೀಲ್ ಹಾಕಿದ್ರೆ ಒನ್ ಟೈಮ್ ಇನ್ವೆಸ್ಟ್ಮೆಂಟ್. ಸೊ ಇದು ಫುಲ್ ಟೈಮ್, ಇದು ತ್ರೀ ಸಿಕ್ಸ್ ಫೈವ್ ಡೇಸ್ ಮಸ್ತ್ ಬರ್ತದೆ ಈ ಫಾರ್ಮ್ ಒಳಗೆ.
ಹ್ಞೂ.
ಈ ಶೀಟ್ ಹಾಕಂಗಿಲ್ಲ ಅಂದ್ರೆ ಬ್ಯಾಸ್ಗಿಗೆ ಒಂದ್ ಸ್ವಲ್ಪ ಪ್ರಾಬ್ಲಮ್ ಆಗುತ್ತೆ.
ಹ್ಞೂ.
ಬ್ಯಾಸ್ಗಿ ಟೆಂಪ್ರೇಚರ್ ಭಾಳ ಹೋಗಲ್ಲ, ಸೊ ಪ್ರಾಬ್ಲಮ್.
ಇದು ಶೀಟಿಂದ ಏನು ವಿಶೇಷ ಏನ್ರಿ ಅದ್ರದ್ದು?
ಇದು ಶೀಟ್ ಯಾಕಂದ್ರೆ ಥರ್ಮಾಲಿನ್ ಶೀಟ್, ಇದು ಬಬಲ್ ರ್ಯಾಪ್ ಅಂತಾರೆ. ಇದು ಬಬಲ್ ರ್ಯಾಪ್ ಅಂತಾರೆ ಒಂದು ಇದ್ರದ್ದು ಹ್ಮ್ ಥರ್ಮಾಲಿನ್ ಶೀಟ್ ಅಂತಾರ, ಮತ್ತೊಂದ್ ಏನಂತಾರ ಹೋಮ್ ಶೀಟ್ ಅಂತಾರ.
ಹ್ಮ್
ಇದಕ್ಕೆ ನನ್ನ ಹೆಸರು. ಇದಕ್ಕೆ ಮಾತ್ರ ಬಬಲ್ ರ್ಯಾಪ್ ಅಂತಾರೆ. ಬಬಲ್ ರ್ಯಾಪ್ ಒಳಗೆ ಬಬಲ್ಸ್ ಇರ್ತದೆ.
ಹ್ಮ್
ಮ್ಯಾಲ ಕೆಳಗೆ ಸಿಲ್ವರ್ ಕೋಟಿಂಗ್ ಐತೆ ಇದಕ್ಕೆ ಕೆಳಗ ಮ್ಯಾಲ.
ಹ್ಮ್ ಹ್ಮ್
ನಡು ಏನದಾವು ಬಬಲ್ ಅದಾವ. ಬಬಲ್ ರ್ಯಾಪ್ ಬರ್ತದಲ್ಲ, ಈ ಮಷೀನ್ಗೆಲ್ಲ ಸುಚ್ಚಿ ಕೊಟ್ರೆ ಚಟ್ಪಟ್ ಅಂತ ಇರ್ತಾವ, ಆ ಚಟ್ಪಟ್ ಬಬಲ್ ರ್ಯಾಪ್ ಐತೆ ನಡು.
ಹಾ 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 ಹಾ
ಇದೇನ್ ಮಾಡ್ತದಂದ್ರೆ ಹೀಟ್ ಮ್ಯಾಗಿನ್ ಹೀಟ್ ಹೊಡಿತೈತಲ್ಲ, ಮ್ಯಾಗಿನ್ ಹೀಟ್ ಮೇಲೆ ಇರ್ತೈತೆ, ಒಳಗ್ ಬರಂಗಿಲ್ಲ.
ಇಲ್ಲ.
ತಳಗಿನ ಟೆಂಪರೇಚರ್ ನಾವು ಕ್ರಿಯೇಟ್ ಮಾಡ್ತೇವೆ, ತಂಪು ಬಿಸಿ ಅಂತ ಕ್ರಿಯೇಟ್ ಮಾಡ್ತೇವೆ, ತಳಗಿನ ತಳಗೆ ಇರ್ತದೆ.
ಹ್ಞೂ.
ತಳಗಿಂದ ಮ್ಯಾಲ ಬಿಡುದಿಲ್ಲ, ಮ್ಯಾಲಿಂದ ತಳಗ್ ಬರುದಿಲ್ಲ. ಬಂದ್ರು ಎರಡ್ ಡಿಗ್ರಿ ಮೂರ್ ಡಿಗ್ರಿ ಅಷ್ಟು ಒಳಗೆ ಬರ್ತದೆ.
ಹ್ಮ್
ಹ್ಞೂ.
ಇದ್ರ ಥಿಕ್ನೆಸ್ ಐತಿ six M M eighteen M M twelve M M thickness ಐತಿ. ಇದು ಸಿಕ್ಸ್ ಎಂ ಎಂ ಇದು.
ಹೌದು.
ಇದನ್ನ ಹಾಕೋಬೋದಲ್ಲ, ನಾ ಯಾರು ರೆಫರ್ ಮಾಡೋದು ಏಟ್ ಎಂ ಎಂ ಹೇಳ್ತೇನೆ, eight M M twelve M M ಹಾಕಂತ ಹೇಳ್ತೇನೆ.
ಹ್ಞೂ. ಹ್ಞೂ.
ಅದನ್ನ ಹಾಕಿದ್ರೆ ಟೆಂಪರೇಚರ್ ಭಾಳ ಡೌನ್ ಆಗುತ್ತೆ. ಹನ್ನೆರಡು ಡಿಗ್ರಿ ಹೊರಗಿಂದ ಒಳಗಿಂದ ಹತ್ತು ಹನ್ನೆರಡು ಡಿಗ್ರಿ ಟೆಂಪರೇಚರ್ ಬರ್ತದೆ. ಹೊರಗೆ ನಲ್ವತ್ತೈತಪ್ಪ ಅಂದ್ರೆ ಒಳಗೆ ಇಪ್ಪತ್ತು ಇರ್ತದೆ, ಇಪ್ಪತ್ತು ಇಪ್ಪತ್ತೆರಡು ಇರ್ತದೆ.
ಹ್ಞೂ.
ಅಷ್ಟು ಡೌನ್ ಮಾಡ್ತದೆ ಟೆಂಪರೇಚರ್.
ಇದು ಮಿನಿಮಮ್ ಎಷ್ಟು ಟೆಂಪ್ರೇಚರ್ ಟೆಂಪ್ರೇಚರ್ ಇರ್ಬೇಕು?
ಇದು ಇಪ್ಪತ್ತೆಂಟು ಲಾಸ್ಟ್, ಮೂವತ್ತು ಮ್ಯಾಕ್ಸ್ ಮೂವತ್ತು.
ಇಪ್ಪತ್ತೆಂಟು ಅದು. ಹಾಂ, ಮೂವತ್ತು.
ಅದ ಇಲ್ಲಿ ಬ್ಯಾಸಿಗೆಗೂ ಮೂವತ್ತು ಬರಂಗಿಲ್ಲ ಇಲ್ಲಿ.
ಹಾಂ.
ಇದನ್ನ ಹಾಕಿದವಾಗ ಹಾಕ್ಲಂದ್ರೆ ಬರ್ತೈತಿ.
ಹಾಂ. ಹಾಂ. ಹಾಂ.
ಅವಾಗಿನ ಟೈಮಿಗೆ ಇದನ್ನ ಏನ್ ಮಾಡೋದು, ಈಗ ಆಯಿಸ್ಟರ್ ಅಂತ ಮಾಡ್ಬಿಟ್ಟಾನ ಇದನ್ನ. ಈಗ ಅವಾಗಿನ ಟೈಮಿಗೆ ಇದನ್ನ ಇದು ಬಬಲ್ ಇದಿರ್ಲಿಲ್ಲಲ್ಲ, ಇದಿಲ್ಲರ ಕಾರಣಕ್ಕೆ ಏನ್ ಮಾಡ್ತಿದ್ವಿ, ಇವಾಗಿನ ಟೈಮಿಗೆ ಆಯಿಸ್ಟರ್, ಇದು ಆಯಿಸ್ಟರ್ ಸೀಸನ್ ಸ್ಟಾರ್ಟಿನ ಮೇಲೆ ಆಯಿಸ್ಟರ್ ಸೀಸನ್ ಸ್ಟಾರ್ಟ್ ಆದ ಎರಡು ಸೀಸನ್, ಇದು ಚಳಿಗಾಲ ಎರಡು ಸೀಸನ್ ಆಯಿಸ್ಟರ್. ಬ್ಯಾಸ್ಗಿ ಸ್ಟಾರ್ಟ್ ಆಗಿ ಇನ್ನೇನ್ ಬ್ಯಾಸ್ಗಿ ಡಿಸೆಂಬರ್ ಸ್ಟಾರ್ಟ್ ಆಗಲ್ಲ, ಡಿಸೆಂಬರ್ ಸ್ಟಾರ್ಟ್ ಆಗೋತ್ತಿಗೆ ಏನೈತಿ ಮಿಲ್ಕಿ ಸ್ಟಾರ್ಟ್ ಮಾಡ್ತಿದ್ವಿ.
ಹ್ಞೂ.
ಇದೇ ಟೈಮ್ ಮಿಲ್ಕಿ ಸ್ಟಾರ್ಟ್ ಮಾಡ್ತಿದ್ವಿ. ಯಾವಾಗ ಅವಾಗಂತ ಟೆಂಪರೇಚರ್ ಡೌನ್ ಆಗತ್ತಿದ್ದಿಲ್ಲ, ಅದು ಯಾವಾಗಲೂ ಮೂವತ್ತರ ಮೇಲೆ ಇರ್ತಿತ್ತು, ಇಪ್ಪತ್ತೈದು ಇಪ್ಪತ್ತಾರು ಇಪ್ಪತ್ತಾರು ಮೇಲೆ, ರಾತ್ರಿ ಆದ್ರೂ ಇಪ್ಪತ್ತೇಳು ಮೇಲೆ ಇರ್ತೈತಿ.
ಹ್ಞೂ.
ನಮ್ಗೆ ಇಪ್ಪತ್ತೈದು ಮೇಲೆ ಬೇಕಾದ ಟೆಂಪರೇಚರ್, ಇಪ್ಪತ್ತೈದು ಕೆಳಗೆ ಇಳಿಯಂಗಿಲ್ಲ. ಅವಾಗ ಮಿಲ್ಕಿ ಮಾಡ್ತಿದ್ವಿ, ಇವಾಗ ಆಯಿಸ್ಟರ್ ಮಾಡಕತ್ತೀವಿ ಸೀಸನ್ ವೈಸ್.
ಸರ್, ಇದು ಒನ್ ಟೈಮ್ ಇನ್ವೆಸ್ಟ್ಮೆಂಟ್ ಅಂದ್ರಲ್ಲ, ಇದು ಒಂದೊಂದು ಬಾಕ್ಸ್ ಎಷ್ಟು ತಿಂಗ್ ತಿಂಗಳವರೆಗೆ?
ಹಾ, ಇದು ನಿಮಗೆ ಮೂವತ್ತು ದಿವಸ crop, thirty five days crop.
ಒಂದೇ ತಿಂಗಳಿಗೆ?
Raw material ಯಾವ್ದು ಅಂತೀರಿ ಅದು.
ಹಾಂ ಹಾಂ.
ಕೆಲವೊಂದು ರಾ ಮೆಟೀರಿಯಲ್ಗೆ ಲೇಟ್ ಆಕೈತಿ, ಮತ್ತೆ ನಿಮ್ಮಲ್ಲಿ ಟೆಂಪರೇಚರ್ ವೇರಿ ಆದ್ರೂ ಬರೋದು ಲೇಟ್ ಆಕೈತಿ.
ಹಾಂ. ಹಾಂ.
ಟೆಂಪರೇಚರ್ ಕರೆಕ್ಟ್ ಆಗಿತ್ತು, ಎಲ್ಲ ಕರೆಕ್ಟ್ ಆಗಿತ್ತು, ಮೂವತ್ತಾರರಿಂದ ಮೂವತ್ನಾಲ್ಕು ದಿವಸ ಕ್ರಾಪ್ ಮುಗೀತಿದ್ದು.
ಮುಗೀತು.
ಇಪ್ಪತ್ತೆರಡು ದಿವಸ ಕ್ರಾಪಿಂಗ್ ಏನೈತಿ, ಫ್ರೂಟಿಂಗ್ ಚಾಲೂ ಆಗೈತಿ ಇಪ್ಪತ್ತೆರಡು ಇಪ್ಪತ್ಮೂರು ದಿವಸಕ್ಕೆ.
ಹಾಂ.
ಫ್ರೂಟಿಂಗ್ ಚಾಲೂ ಆತಂದ್ರೆ ಇಪ್ಪತ್ತೇಳು ದಿವಸಕ್ಕೆ ಕೊನೆ ಕಟಾವು. ಆಮೇಲೆ ಅಲ್ಲಿಂದ ಒಂದು ವಾರ ಹದಿನೈದು ದಿವಸಕ್ಕೆ ಮತ್ತೊಂದು ಕಟಾವು, ಮತ್ತೊಂದು ವಾರ ಮತ್ತೊಂದು ಕಟಾವು, ಮೂರು ಕಟಾವು ಬರ್ತಾವ. ಒಂದು ಬ್ಯಾಗಿಂದ ಮೂರು ಕಟಾವು, ಮೂರು ಅವರ್ಸ್ ಬರ್ತಾವ.
ಇದು ಅವಾಗ ತೋರಿಸಿ ತೋರಿಸಿದ್ರಲ್ಲ, ಆ ತಳಿ ಬೇರೆ, ಈ ತಳಿನೇ ಬೇರೆ?
ಮತ್ತೆ ಜಾಸ್ತಿ ಇಲ್ಲ, ಅದೇ ಒಂದ್ ಎರಡು ಒಂದೇ ತಳಿ ಇದೆ.
ಎರಡು ಒಂದೇ ತಳಿ.
ಈ ಟೈಮಿಗೆ ನಿಮ್ಗೆ ಒಂದೇ ತಳಿ ನೋಡಕ್ ಸಿಗೋದು.
ಹಾಂ ಹಾಂ.
ಇನ್ನೊಂದ್ ತಳಿ ಬೇಕಂದ್ರೆ ಬ್ಯಾಸ್ಗೆ ಬರ್ಬೇಕು.
ಓಹೋ, ಬೇಸಿಗೆ ಕಾಲ.
ಬೇಸಿಗೆ ಈಗ ಜಮಖಂಡಿ ಒಂದು ಫಾರ್ಮ್ ಓಪನ್ ಮಾಡ್ಸಿದ್ವಿ ನಾವು, ಪೂರ್ತಿ ತ್ರೀ ಟ್ವೆಂಟಿ ಸಿಕ್ಸ್ ಫೈವ್ ಡೇಸ್ನು ಇದನ್ನ ಮಾಡಿದ್ದಾರೆ, ಯಾವುದು ಮಿಲ್ಕಿನೇ ಮಾಡಿದ್ದಾರೆ.
ಹಾಂ ಹಾಂ.
Per day twenty five K G production plant ಅದು.
ಹ್ಞೂ.
ಅವ್ರು ಕೋಳಿದೆಲ್ಲ ವರ್ಕ್ ಮಾಡ್ತಿದ್ರು. ಆ, ಮುಗುಳೆ ಅಂತ ಅವ್ರ ಹೆಸರು ಮಾಡಿದ್ದಾರೆ, ಶ್ರೀಕಾಂತ್ ಮುಗುಳೆ ಅಂತ ಹೇಳಿ. ಅವ್ರು ಮಾಡ್ಸಿದ್ದೀನಿ ಲಾಸ್ಟ್ ನನ್ನ ಟ್ರೈನಿಂಗ್ ಮಾಡ್ಸಿದ್ದೀನಿ ಅವ್ರ ಹತ್ರ.
ಹ್ಞೂ.
ನೆಕ್ಸ್ಟ್ ಈಗ ಅವ್ರದ್ದು ಅಪ್ಲೋಡ್ ಆಗುತ್ತೆ ವಿಡಿಯೋ.
ಹ್ಞೂ. ಹ್ಞೂ.
ನೆಕ್ಸ್ಟ್ ಈಗ ಮುಂದಿನ ತಿಂಗಳಿಂದ ಅವ್ರದ್ದು ಅಪ್ಲೋಡ್ ಅಪ್ಲೋಡ್ ಮಾಡ್ತೀನಿ. ನನ್ನ ಯೂಟ್ಯೂಬ್ ಚಾನಲ್ ನಮಸ್ತೆ ನರ್ಸಸ್ ಯೂಟ್ಯೂಬ್ ಚಾನಲ್ ಕ್ರಿಯೇಟ್ ಮಾಡೇನೆ.
ಹಾಂ.
ಸೊ ಇಲ್ಲಿ ವೀಕ್ಷಕರು ಅದನ್ನೂ ನೋಡ್ಕೋಬಹುದು, ನಾವ್ ಎಷ್ಟರ ಮಟ್ಟಿಗೆ ಪ್ರಾಮಾಣಿಕರಾಗಿದ್ದೀವಿ ಅಂತ ಹೇಳಿ.
ಹ್ಞೂ.
ನೀವು ಯೂಟ್ಯೂಬ್ ಚಾನಲ್ ನೋಡ್ರೆ ಗೊತ್ತಾಗತ್ತೆ.
ಹ್ಞೂ.
ಯೂಟ್ಯೂಬ್, ಇನ್ಸ್ಟಾ ಎಲ್ಲ ಅದಾವ.
ಹ್ಞೂ. ಹ್ಞೂ.
ನಮಸ್ತೆ ನರ್ಸಲ್ಸ್ ಅಂತ ಇನ್ಸ್ಟಾಗ್ರಾಮು ಐತಿ, ಸೊ ಫೇಸ್ಬುಕ್ ಪೇಜು ಐತಿ, ಅದೂ ಐತಿ.
ಹ್ಞೂ.
ಇದು ಒಂದು ಕೆ ಜಿಗೆ ಏನು ಇದು?
ಸರ್ ಮೂವತ್ತೈದು ರೂಪಾಯಿ ಖರ್ಚು ಬರ್ತದೆ, ಮೂವತ್ತೈದು ರೂಪಾಯಿ ಐವತ್ತೈದು ರೂಪಾಯಿ ಐವತ್ತು ರೂಪಾಯಿ ಮ್ಯಾಕ್ಸ್.
ಒಂದು ಕೆ ಜಿಗೆ.
ನಾ ಎಲ್ಲ ಹೊರಗೆ ದುಡ್ಡು ಕೊಟ್ಟು ತಗೊಂಡ್ಬರ್ತಂದ್ರೆ ಐವತ್ತು ರೂಪಾಯಿ ಬೆಳೆ ಖರ್ಚು ಬರ್ತೈತಿ.
ಹ್ಞೂ
ನಾವು ಡ್ರೈ ಕೊಂಡ್ಕೊಳ್ಳೋದು ಸಾವಿರ ಸಾವಿರದ ಎರಡ್ನೂರು ರೂಪಾಯಿ ಕೆಜಿ ಕೊಂಡ್ಕೊಳತ್ತೇವೆ, ಸಾವಿರ ರೂಪಾಯಿ ಸಾವಿರದ ಎರಡ್ನೂರು ರೂಪಾಯಿ ಕೆಜಿ ಕೊಂಡ್ಕೊಳತ್ತವೆ.
ಹ್ಞೂ
ಸೊ ಹಾಫ್ ಎಷ್ಟು ಹಾಫ್ ಅಂತ ನಾವು ಕೊಡೋ ಕಡೆ ಇದ್ದಾವೆ, ನಾವು ಹಾಫ್ ಎಷ್ಟು ಹಾಫ್ ಕೊಡೋ ಕಡೆ ಇದ್ದಾವೆ.
ಹ್ಮ್
ಫ್ರೆಶ್ ಮಶ್ರೂಮ್ ಮಾರ್ಕೆಟ್ ಹೇಳ್ಕೊಡ್ತೀನಿ, ಈ ರೀತಿ ಮಾರ್ಕೆಟ್ ಮಾಡ್ಬೇಕು, ಹಿಂಗೆ ಮಾಡ್ಬೇಕು ಅಂತ ಹೇಳಿ. ಸೊ ಮಾಡ್ತಂದ್ರೆ ಏನೈತಿ ನಿಮ್ಮ ನಿಮ್ಮ ಒಪಿನಿಯನ್. ಮಿಲ್ಕಿ ಮಶ್ರೂಮ್ ಆದ್ರೆ ಮಾರ್ಕೆಟ್ ಆಕೈತಿ, ಫ್ರೆಶ್ ಮಶ್ರೂಮ್ ಲೋಕಲ್ ಮಾರ್ಕೆಟ್ ಆಕೈತಿ.
ಹಾಂ
ಇರೋಬ್ಬರು ದಾಬಾ ಹೋಟ್ಲ್ಗಳು ಇಟ್ಕೊಂಡ್ಬಿಟ್ರೆ ಅಲ್ಲೇ ಸಪ್ರೆ ಸಾಕೈತಿ. ದಿನ ಒಂದು ಐದಾರು ಕೆಜಿ ನಂಗೆ ಬೆಳೆದ್ರು ದಿನ ಒಂದು ಸಾವಿರ ರೂಪಾಯಿ ಸಾಕಲ್ಲ.
ಹ್ಮ್
ಹ್ಞೂ
ಹಾಂ
ನನ್ನ ಅಂದಾಜು ದಿನ ಒಂದು ಒಂದ್ ಸಾವಿರ ರೂಪಾಯಿ ಲಾಭ ಇದ್ರೆ ಸಾಕಪ್ಪ ಅಂತ ನನ್ನ ರೈತ.
ಹ್ಮ್
ಈಗ ಹೆಂಗಂದ್ರ ನನ್ನ ಮೇನ್ ಕ್ರಾಪ್ ಇದನ್ನ ಮಾಡ್ತಂದ್ರೆ ಕಷ್ಟ ಆಕೈತಿ. ಪೂರ್ತಿ ನನ್ನ ಮೇನ್ ಕ್ರಾಪ್ ಇದನ್ನ ಮಾಡ್ತಂದ್ರ ನನ್ನ ಜೀವನ ಅದೇ ರೀತಿ ಇದ್ರ ಮ್ಯಾಗ ಮಾಡ್ಬಿಡ್ತೇನಪ್ಪ ಅಂದ್ರೆ ಕಷ್ಟ ಆಕೈತಿ.
ಹ್ಮ್ ಹ್ಮ್
ಕಷ್ಟ ಆಗೋದಿಲ್ಲ.
ಸ್ಟಾರ್ಟಿಂಗ್ ಸ್ಟಾರ್ಟಿಂಗ್ ಮೊದಲು ನಾನು ಪಾರ್ಟ್ ಟೈಮ್ ಒಂದ್ ಬೇರೆ ಯಾವ್ದಾದ್ರು ಮತ್ತೊಂದು ಇತ್ತು ನನಗೆ ಯಾವ್ದು ಪಾರ್ಟ್ ಟೈಮ್ ಸ್ಟಾರ್ಟ್ ಮಾಡ್ತೀನಿ ಅಂದ್ರೆ ಆಮೇಲೆ ಬರ್ತಾ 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 ಡೆವಲಪ್ಮೆಂಟ್ ಮಾಡ್ಕೊಂಡ್ ಮಾಡ್ಕೊಂಡ್ ಬಂದು ಒಂದು ಒಂದು ವರ್ಷ ನಾನು ತಳ ಹಚ್ತೇನೆ, ಆಮೇಲೆ ಆ ಕಡೆ ಬಿಡ್ತೇನೆ, ಈ ಕಡೆ ಸ್ಟಾರ್ಟ್ ಮಾಡ್ತೀನಿ ಅಂದ್ರೆ ಒಂದು ದಾರಿ ಆರಾಮಾಗಿ ಕಟ್ಕೊಂತೀರಿ.
ನಿಭಾಯಿಸೋದ ಕಷ್ಟ ಮತ್ ಮೊದ್ಲೇದು. ಹ್ಮ್ ಹ್ಮ್
ಏನಿಲ್ಲ ಅಂದ್ರೆ ನಿಮ್ಮ ಮನೆ ನಡೆಸೋಷ್ಟು ಮಾಡ ಅಲ್ಲಿ ಒಂದು ವರ್ಷದಿಂದ ಸ್ಟ್ಯಾಂಡ್ ಆಗ್ತೀರಿ.
ಹ್ಮ್ ಹ್ಮ್
ಇಲ್ಲ ಸರ್ ನಾನು ಆಲ್ರೆಡಿ ಒಂದು ಏನೋ ಇಪ್ಪತ್ತು ಇಪ್ಪತ್ತು ರೂಪಾಯಿ ಪೇಮೆಂಟ್ ಬರತ್ತೆ, ಅದು ನಂಗೆ ವರ್ಕ್ ಆಗೋದಿಲ್ಲ, ಅದು ಬಿಟ್ಬಿಡೋ ನಾನು ಬಿಟ್ಟು ಮಾಡ್ತೇನೆ ಅಂದ್ರೆ ಪಕ್ಕ ಹೇಳ್ತೀನಿ ಹಳಕ್ ಬೀಳ್ತೀರಿ, ಹಳಕ್ ಬಿಡ್ತೀರಿ.
ಹ್ಮ್
ಯಾಕಂದ್ರೆ ಗೊತ್ತಿರಂಗಿಲ್ಲ ಏನೋ ಕೈ ಹಾಕೋದು ಹೊಸದು, ಅದು ಮುಂದೆ ಕೆಲಸ ಆಕತ್ತಂತ ಗೊತ್ತಿರಂಗಿಲ್ಲ, ಕೆಲಸ ಆಗೋದಿಲ್ಲ ಅಂತ ಗೊತ್ತಿರಂಗಿಲ್ಲ, ಅಲ್ಲಿ ಏನೋ ಗೊತ್ತಿರಂಗಿಲ್ಲ, ಹತ್ತು ಪರ್ಸೆಂಟ್ ನಂಗೆ ಗೊತ್ತಿರಂಗಿಲ್ಲ.
ಹ್ಮ್ ಹ್ಮ್
ಅವಾಗ ಬಂದು ಎಂಟ್ರಿ ಹಾಕೋಣ ಅವಾಗ ಕಷ್ಟ ಆಕೈತಿ. ಸ್ಟಾರ್ಟಿಂಗ್ನಾಗ ಏನೊಂದು ಮಾಡ್ತಂದ್ರೆ ಸಪ್ರೇಟ್ ಇದನ್ನ ಸಪ್ರೇಟ್ ಒಂದು ಇದನ್ನಾಗ ಮಾಡ್ಕೊಂಡು ಹೋಗ್ರಿ, ಪಾರ್ಟ್ ಟೈಮ್ ಆಗಿ ಮಾಡ್ಕೊಂಡು ಸ್ಟಾರ್ಟ್ ಮಾಡ್ರಿ.
ಹ್ಮ್
ಆಮೇಲೆ ಮೇನ್ ಇನ್ಕಮಿಗೆ ಆಮೇಲೆ ನಿಮ್ಗೆ ಜನರೇಟ್ ಆಕೈತೆ. ಒಂದು ಆರು ತಿಂಗಳು ಏಳು ತಿಂಗಳು ಟೈಮ್ ತಗೊಂಡು ಮೇನ್ ಇನ್ಕಮ್ ಆಮೇಲೆ ಜನರೇಟ್ ಆಕೈತಿ.
ಹ್ಮ್
ಅಲ್ಲಿ ತನಕ ತಾಳ್ಮೆ ಇತ್ತು ಅಂದ್ರೆ ಮಶ್ರೂಮ್ ಕಲ್ಟಿವೇಶನ್, ಇಲ್ಲ ಮಶ್ರೂಮ್ ಕಲ್ಟಿವೇಶನ್ ಅಷ್ಟು ವರ್ತಲ್ಲ.
ಹ್ಮ್ ಹ್ಮ್
ತಾಳ್ಮೆ ಇದ್ರೆ ಮಶ್ರೂಮ್ ಕಲ್ಟಿವೇಶನ್. ಮತ್ತೆ ಇನ್ನೊಂದು ಹೆಂಗಂದ್ರೆ ಇದು ಹಂಗೈತ್ರಿ, ಕಾಡಿಸ್ತದ ಭಾಳ ಭಾಳ ಕಾಡಿಸ್ತದ.
ಹೌದು.
ಎಷ್ಟೋ ಜನ ನಂಗೆ ಫೋನ್ ಮಾಡ್ತಾರೆ, ಹೆಂಗ್ ಫೋನ್ ಮಾಡ್ತಾರೆ ಅಂದ್ರೆ ಸರ್ ಮೂವತ್ತು ದಿನ ಅಂತೂ ನಂಗೆ ಕ್ರಾಪ್ ಬಂದಿಲ್ಲ ಅಂತ.
ಹ್ಞೂ
ಹಾಂ ಹಾಂ
ಅವ್ರೇನ್ ನೋಡ್ಕೊಂಡ್ರಂಗಿಲ್ಲ, ನಮ್ಮ ತಮ್ಮ ಟೆಂಪರೇಚರ್ ನೋಡಂಗಿಲ್ಲ, ಹ್ಯೂಮಿಡಿಟಿ ನೋಡ್ರಂಗಿಲ್ಲ, ಅದು ಮಷೀನ ತರ್ಸಂಗಿಲ್ಲ ಅವರು.
ಹ್ಞೂ
ಏನೋ ಬೀಜ ಹಾಕಿನಿ ಬ್ಯಾಗ್ ರನ್ ಆಗಿತ್ತು ಕಿಟ್ಟನಿ. ಇದು ಹೆಂಗಂದ್ರೆ ಮೊದಲು ಇದು ತಾನಾಗೆ ಬೆಳೀತಿತ್ತು. ನಾವ್ ಇದನ್ನ ಮಾಡಿ ಎನ್ವೈರ್ಮೆಂಟ್ ಕ್ರಿಯೇಟ್ ಮಾಡಿ ನಾವು ಬೆಳಕತ್ತೇವೆ ಈಗ.
ಹ್ಮ್
ಅದಕ್ಕೆ ಎನ್ವೈರ್ಮೆಂಟ್ ಬೇಕು, ಆ ಎನ್ವೈರ್ಮೆಂಟ್ ಸಿಕ್ಕರೆ ಬರ್ತೈತಿಲ್ಲ, ಬರಂಗಿಲ್ಲ ಅದು.
ಹ್ಮ್
ಆ ಎನ್ವೈರ್ಮೆಂಟ್ ನ ಕರೆಕ್ಟಾಗಿ ಕ್ರಿಯೇಟ್ ಮಾಡಿ ಅಂತ ಹೇಳ್ತೇವೆ ನಾವು, ಏನಿಲ್ಲ
ಇದು ಬೀಜ ಯಾವ ಥರ ಇರ್ತಾವ್ರಿ?
ಸರ್. ಇದು ಬೀಜ ಒಂದು ನಮ್ಮ ಹತ್ರ ನಾವು ಪ್ರೊಡಕ್ಷನ್ ಮಾಡ್ತೇವೆ, ಬೀಜ ನಾವು ಪ್ರೊಡಕ್ಷನ್ ಮಾಡ್ತೇವೆ ಮೈಸೂರೊಳಗೆ.
ಹ್ಞೂ
ನಮ್ಮ ಫ್ರೆಂಡ್ ಒಬ್ರು ಮಾಡ್ತಾರೆ, ಅಂಗಿಪೀಡಿ ಅಂತ ಒಬ್ರು ಅದಾರ, ವಿನ್ ಲ್ಯಾಬ್ ಅಂತ ಒಬ್ರು ಅದಾರ, ಸೈನ್ಸ್ ಫಾರ್ಮರ್ಸ್ ಅಂತ ಐತಿ ಅದಾರ, ಸಾಕಷ್ಟು ಜನ ಅದಾರ. ಅವ್ರ ಜೊತೆನೂ ಮಾಡ್ಬೋದು, ನಾವು ಕೊಡೋದು ನಾವು ಕೊಡ್ತೀವಿ, ನಮ್ಮ ಹತ್ರ ಬೀಜ ಸಿಗ್ತಾವ.
ಹ್ಮ್
ಒಂದು ಗೌರ್ಮೆಂಟ್ ಇನ್ಸ್ಟಿಟ್ಯೂಟ್ ಬೇಕಂದ್ರೆ ಒಂದು I H R J K V K ಅಲ್ಲಿ ಎರಡು ಕಡೆ ಸಿಗ್ತಾವೆ, ಬ್ಯಾಂಗ್ ಬೆಳಗಾವಿ ಒಂದ್ ಕಡೆ ಸಿಗ್ತಾವೆ.
ಹ್ಞೂ ಅದೇ ಹೇಳಿದ್ರಿ ಆಗಲೇ.
ಆ ಕಾಂಟ್ಯಾಕ್ಟ್ ನಂಬರ್ ಏನೈತಿ ನಾನು ಕೊಡ್ತೇನೆ ರೀ, ಬೇಕಾದ್ರೆ ನಾನು ಕಾಂಟ್ಯಾಕ್ಟ್ ಮಾಡ್ರೆ ನಾವು ಕಾಂಟ್ಯಾಕ್ಟ್ ಮಾಡಿ ಡೈರೆಕ್ಟಾಗಿ ಕೊಡ್ತೇನೆ, ಅದ್ರದ್ದೇನು ಪ್ರಾಬ್ಲಮ್ ಇಲ್ಲ.
ಹ್ಮ್
ಬೇಕಂದ್ರೆ ನಮ್ಮ ಹತ್ರ ಮಿನಿಮಮ್ ಮಾಡ್ರೆ ಹತ್ತು ಕೆ ಜಿ ಒನ್ ಟೈಮ್ ನಾನು ಅದಕ್ಕೆ ತಗೋತ ಹತ್ತು ಕೆ ಜಿ ಮಿನಿಮಮ್ ತಗೋ, ಹತ್ತು ಕೆ ಜಿ ತೊಗೊಂಡು ಕೊಡ್ತೇನೆ.
ಕನಿಷ್ಠ ಅಂದ್ರೂ ಒಂದು ಹತ್ತು ಕೆ ಜಿ.
ಹತ್ತು ಕೆ ಜಿ, ಒಂದು ಕೆ ಜಿ ಎರಡು ಕೆ ಜಿ ನಿಮ್ಗೆ ಗೊತ್ತೈತಿ ಮುಧೋಳದಿಂದ ಬಂದ್ರೆ ಅದಕ್ಕೆ ಒಂದೊಂದು ಎರಡಕ್ಕೆ ಹೋಗಾಕ ಆಗ ಬರಂಗಿಲ್ಲ.
ಹೌದೌದು.
ನಾನು ನಾ ಇರುದಿಲ್ಲ ಮುಧೋಳದಲ್ಲೇ, ನಾ ಊರಾಗಿರಂಗಿಲ್ಲ.
ಹ್ಮ್
ಹುಡುಗರು ಏನೈತಿ ಇಲ್ಲೆಲ್ಲ ಕೆಲಸ ಬಿಟ್ಟು ಹೋಗಂದ್ರೆ ನಾ ನಾ ಫಾರ್ಮ್ನಾಗ ಅಂದ್ರೆ ಹೋಗುದಿಲ್ಲ, ಕಿರಿಕಿರಿ ಹಾಕೋತೀನಿ. ಹತ್ತು ಕೆಜಿ ಮಿನಿಮಮ್ ಮಾಡಿದ್ರೆ ಡೈರೆಕ್ಟ್ ಅವ್ರ ಮನೆಗೆ ಹೋಮ್ ಡೆಲಿವರಿ ಕೊಟ್ಬಿಡ್ತಾನೆ, We are L home delivery ಕೊಡ್ತಾನೆ ಅಲ್ಲಿಗೆ ಸೀದಾ ಅವ್ರ ತಾಲೂಕಿಗೆ ಬಂದ್ಬಿಡ್ತತ್ರಿ.
ಮನೆಗೆ. ಹಾಂ ಹಾಂ
ಮನೆಗೆ ಕೊಟ್ರಪ್ಪ ಅಂದ್ರೆ ಅವ್ರಿಗೆ ಚಾರ್ಜ್ ಜಾಸ್ತಿ ಆಗತ್ತೆ ಅಷ್ಟೇ.
ಚಾರ್ಜ್ ಹೌದು.
ಪ್ರೊಫೆಷನಲ್ ಕೊರಿಯರ್ ಹಾಕ್ತೇನೆ.
ಹೇಳಿದ ಅಡ್ರೆಸ್ ಹೇಳಿ.
ಕೊರಿಯರ್ ಕೆಜಿಗೆ ಅರವತ್ತು ರೂಪಾಯಿ ಐತಿ, ನಲ್ವತ್ತು ರೂಪಾಯಿ ತಗೋತಾರೆ. ಅದು ಚಾರ್ಜ್ ಜಾಸ್ತಿ ಆಗುತ್ತೆ, ಹೋಮ್ ಡೆಲಿವರಿ ಕೊಡ್ತೇನೆ. ಚಾರ್ಜ್ ಬ್ಯಾಡ ಸರ್, ನಾವು ಹೋಗಿ ಒಂದು ಹತ್ತು ನಿಮಿಷ ತೊಗೊಂಬರ್ತೀವಿ ಅಂದ್ರೆ ವಿಆರ್ಲಿ ಬರ್ತೈತಿ, ನೂರ ನೂರ ಇಪ್ಪತ್ತು ರೂಪಾಯಿ ಬಂದು ಮನೆಗೆ ಬೀಳ್ತದೆ.
ಒಂದು ಕೆ ಜಿಗೆ ಎಷ್ಟು ಬೀಳ್ಬೋದು?
ನಿಮ್ಮ ಬೀಜ ಬೀಜ ನಿಮಗೆ ಎಂಬತ್ತು ರೂಪಾಯಿ, ತೊಂಬತ್ತು ರೂಪಾಯಿ, ನೂರ ಇಪ್ಪತ್ತು ರೂಪಾಯಿ, ನೂರ ಐವತ್ತು ರೂಪಾಯಿ, ನೂರ ಐವತ್ತು ರೂಪಾಯಿ ತಗೊಂಡು ಎಂಬತ್ತು ರೂಪಾಯಿ ಹಿಡ್ಕೊಂಡು ನೂರ ಐವತ್ತು ತಗೊಂಡು ಗ್ರೇಡ್ ಮಾಡ್ಕೋತಿ.
ಹ್ಞೂ ಹ್ಞೂ ಹ್ಞೂ
ಗ್ರೇಡಿಂಗ್ ಅದ್ರ ಸಾಕಷ್ಟು ಗ್ರೇಡಿಂಗ್ ಮೇಲೆ ಹೋಗ್ತೈತಿ. ಈಲ್ಡ್ ಚಲೋ ಬರ್ಬೇಕಂದ್ರೆ ನೂರ ನೂರ ಹತ್ತು ರೂಪಾಯಿ ಸಿಗ್ತೈತಿ, ನೂರ ಇಪ್ಪತ್ತು ರೂಪಾಯಿ ಸಿಗ್ತೈತಿ.
ಹ್ಞೂ
ಈಲ್ಡ್ ಇಲ್ಲ ಅಂದ್ರೆ ನಡೀತೈತೆ, ನಂಗೆ ಹೆಂಗೆ ಬೇಕಂತ ಸಿಗ್ನಿ ಎಂಬತ್ತು ರೂಪಾಯಿ. ಇದು ವೈಟ್ ಆಯಿಸ್ಟರ್.
ಅಂದ್ರೆ ಬೇರೆ ಏನ್ರಿ?
ಹ್ಞೂ, ಬೇರೆ ವೆರೈಟಿ ವೈಟ್ ಇದು, ಅದು ಗ್ರೇ ಆಯಿಸ್ಟರ್. ಆಯಿಸ್ಟರ್ ಒಳಗೆ ಪಿಂಕು, ಗ್ರೇ, ವೈಟು, ಎಲ್ಲೋ ಆ ಕಲರ್ ಕಲರ್.
ಹಾಂ ಹಾಂ
ಇದು ವೈಟ್ ಆಯಿಸ್ಟರ್ ಸಣ್ಣ ಸಣ್ಣ ಪೆಟಲ್ ಬರ್ತದೆ, ಸಣ್ಣ ಸಣ್ಣದು, ದೊಡ್ಡದಾಗಲ್ಲ, ಸಣ್ಣ ಸಣ್ಣ ಬರ್ತದೆ.
ಹಾಂ ಹಾಂ
ಅದು ದೊಡ್ಡ ದೊಡ್ಡದು ಗ್ರೇ, ಇದೆಲ್ಲ ದೊಡ್ಡದು ಗ್ರೇ ಆಯಿಸ್ಟರ್. ನಾಳೆ ಟ್ರೈನಿಂಗ್ ತೋರಿಸ್ಬೇಕು ಅಂತ ಕೆಲವೊಂದು ಹಾಕಿರ್ತಾವೆ. ಇದು ಪಿಂಕ್ ಪಿಂಕ್ ಆಯಿಸ್ಟರ್ ಐತೆ,
ಹ್ಞೂ
ಒಂದು ಹತ್ತು ಬ್ಯಾಗ್ ಹದಿನೈದು ಬ್ಯಾಗ್ ಆಯಿಸ್ಟರ್ ಮಾಡ್ತಾರೆ ಜಾಸ್ತಿ.
ಏನು ರೀ?
ನಾಯಿ ಬ್ರೀಡಿಂಗ್,
ಹಾಂ
ಹಾಂ ಹಾಂ ಹಾಂ
ನಾಯಿ ಮಾರಾಟ ಅದು ಕೂಡ ಮಾಡ್ತೇನೆ ನಾನು.
ಹಾಂ, ಇಲ್ಲಿ ಬರ್ತಿರಲ್ಲ. ಇದು ಯಾವ?
ನನ್ನ ಟೋಟಲ್ ಮೊದಲು ಇಲ್ಲಿ ಏಳು ಬೆಡ್ ಇದ್ದವು. ಒಂದು ಶಿಡ್ಜು, ಒಂದು ಜರ್ಮನ್ ಶೆಪರ್ಡ್, ಒಂದು ರಾಟ್ ವೀಲರ್, ಮತ್ತೆ ಎರಡು ಲ್ಯಾಬ್
ಹಾಂ,
ಹ್ಞೂ
ಅಷ್ಟು ಇತ್ತು. ನಂಗೆ ಇದು ಕೆಲಸ ಎಲ್ಲ ಅದು ಆಗ್ತಿಲ್ಲ, ನಂಬರ್ ತಿರ್ಗಾಡೋದಾಯ್ತಿಲ್ಲ, ಯಾರು ಮೇಂಟೈನ್ ಆಗ್ತಿಲ್ಲ.
ಈಗ ಇದೊಂದೇ ಐತಿ.
ಹಂಗಾಗಿ ಶಿಡ್ಜು ಮೂರು ಇಟ್ಟಿದ್ದೀನಿ. ಒಂದು ಐದಾರು ಮರಿ ಇದೆ.
ಹ್ಞೂ
ಅದು ಕೂಡ ನನ್ನ ಕಾಲೇಜ್ ಟೈಮ್ನಾಗ ಅದು ಕೂಡ ಬ್ರೀಡಿಂಗ್ ಮಾಡ್ತಾ ಇದ್ದೆ.
ಹ್ಞೂ
ಟೋಟಲ್ ಮೂವತ್ತೆರಡು ಥರ ತಳಿ ಸಿಗ್ತೀನಿ ನನ್ನ ಹತ್ರ.
ಹ್ಞೂ
ಹಾವು, ಚೇಳು, ಅವು ಮೂವತ್ತೆರಡು, ಕಾಕ್ಟೈಲ್ಸು, ಲವ್ ಬರ್ಡ್ಸು, ಫಿಶ್ಶು ಅವೆಲ್ಲ ರೀಸೇಲ್ ಮಾಡ್ತಿದ್ದೆ ನಾನು.
ಹ್ಞೂ
ಹ್ಞೂ ಹ್ಞೂ
ತರ್ಸೋದು, ರೀಸೇಲ್ ಮಾಡೋದು. ಮತ್ತೆ ಅವನು ಇಲ್ಲಿ ಇಲ್ಲೆಲ್ಲ ತಗೊಬಂದಿದ್ದೆ, ತಗೊಂಬಂದೆಲ್ಲ ಮಾಡ್ತಿದ್ದೆ. ಒಂದು ಝೂ ಟೈಪ್ ಮಾಡ್ಬಿಟ್ಟಿದ್ದೆ ನಾನು. ಇತ್ತೀಚೆಗೆ ಇದು ಪ್ರೊಡಕ್ಷನ್ ಪ್ಲಾಂಟ್ ಆಗಲಿ ಎಫ್ ಎಸ್ ಎಸ್ ಎನ್ ಅವ್ರು ಸ್ವಲ್ಪ ಸ್ಟಿಕ್ ಮಾಡಿದ್ರ, ಸ್ಟಿಕ್ ಮಾಡಿ ಒಳಗಡೆ ನಾಯಿ ಸಾಕಂಗಿಲ್ಲ, ಬೆಕ್ಕು ಸಾಕಂಗಿಲ್ಲ ನಾವು.
ಹಾಂ ಹಾಂ
ಅಷ್ಟಾದ್ರೂ ಇದಾವೆ, ಅವನೇನು ಬಿಟ್ಟಿಲ್ಲ, ಅಷ್ಟಾದ್ರೂ ಇದಾವೆ ಕೆಲವೊಂದು.
ಹಾಂ,
ಟೋಟಲ್ ಒಂದು ಆರು ನಾಯಿ ಇದಾವೆ. ಇಷ್ಟು ನಮ್ಮ ಫಾರ್ಮ್ ಸರ್ ಇದು. ನಮ್ಮ ಫಾರ್ಮ್ ಇಷ್ಟೆಲ್ಲ ಮಾಡ್ತೀವಿ.
ಹ್ಞೂ.
ಚೆನ್ನಾಗಿ ಮಾಡಿರಿ.